ಬಾರೋ ಬಾರೋ ಈ ಜಗವ ಮೆಟ್ಟಿ ಬಾರೋ.
ಮುಂದೆ ನಡೆಯಲಿರುವ ಎಂ ಎಲ್ ಎ ಚುನಾವಣೆಗೆ ನನ್ನ ಆಸೆಯಂತೆ ಇಂದು ನಾಮಿನೇಷನ್ ಫೈಲ್ ಮಾಡಿ ಬಂದದ್ದಾಯಿತು. ಈ ರಾಜಕೀಯ ಚದುರಂಗದ ಆಟದಲ್ಲಿ ಛಲಗಾರ ಚಕ್ರವರ್ತಿಯಾಗಿ ಮೆರೆಯುತ್ತಿರುವ ಈ ಎಂ ಎಲ್ ಎ ಆದಿಶೇಷನನ್ನೇ ಎದುರು ಹಾಕಿಕೊಂಡು ಚುನಾವಣೆ ಗೆಲ್ಲುತ್ತೇನೆ ಎಂದು ಸವಾಲು ಹಾಕಿ ಹೋಗಿದ್ದಾನಲ್ಲ ಆ ಬಡ ಬಿಕಾರಿ ನನ್ನ ಮಗ ಶಿವ್ಯ. ಶಿವ್ಯ, ಈಗ ನೀನು ಮುದ್ ನಿನ್ನ ಹೆಂಡತಿಯನ್ನು ಹೊತ್ತುಕೊಂಡು ಬರಲು ಈ ನಮ್ಮ ನರಸಿಂಹನನ್ನು ಕಳಿಸಿಕೊಟ್ಟಿದ್ದೇನೆ. ಈಗ ನೀನು ನಿನ್ನ ಹೆಂಡತಿಯನ್ನು ಕಳೆದುಕೊಂಡು ಅದು ಫೈಲ್ ಕೊಟ್ಟು ಅದು ಹೇಗೆ ರಾಜಕೀಯ ಮಾಡುತ್ತೀಯ ಎಂದು ನಾನು ನೋಡುತ್ತೇನೆ ಮಗನೇ, ನಾನು ನೋಡುತ್ತೇನೆ.
ದಣಿ, ನೀವು ಹೇಳಿದ ಹಾಗೆ ಈ ಹಕ್ಕಿ ಮರಿಯನ್ನು ಹೊತ್ತು ತಂದಿದ್ದೇನೆ. ಈಗ ನೀವು ಮನಸ್ಸು ಮಾಡಿ ಅಪ್ಪಣೆ ಕೊಟ್ಟರೆ ಈ ಹಕ್ಕಿ ಮರಿಯನ್ನು ಇದೇ ಮನೆಯಲ್ಲಿ ಸೋಟು ಹಾಕಿ ಬಿಡುತ್ತೇನೆ. ಹೇಳಿ ದಣಿ, ಬೇಗ ಹೇಳಿ.
ಮೆಚ್ಚಿದ ನರಸಿಂಹ, ಮೆಚ್ಚಿದೆ. ಈ ನಿನ್ನ ಗಂಡದೆಯ ಗುಂಡಿಗೆಯನ್ನು ನಾನು ಮೆಚ್ಚಿದೆ. ನಾನು ಕಾಲಿನಿಂದ ತೋರಿಸಿದ ಕೆಲಸವನ್ನು ತಲೆಯ ಮೇಲೆ ಹೊತ್ತುಕೊಂಡು ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಬಂದಿರುವೆಯಲ್ಲ, ಮೆಚ್ಚಬೇಕು ನರಸಿಂಹ, ಇನ್ನಿನ್ನ ಸಾಹಸಕ್ಕೆ ಮೆಚ್ಚಲೇಬೇಕು ನರಸಿಂಹ. ಇನ್ನು ನೀನು ಹೋಗು, ಇನ್ನು ಇವಳ ಮುಂದಿನ ಕಾರ್ಯ ನಾನು ನೋಡಿಕೊಳ್ಳುತ್ತೇನೆ.
ಆಯ್ತು ದಣಿ, ನಾನಿನ್ನು ಬರುತ್ತೇನೆ.
ಹೇ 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 ಲಾ ಲಾ.
ಥೂ ಪಾಪಿ, ಒಂದು ಹೆಣ್ಣನ್ನು ಮಧ್ಯೆ ಇಟ್ಟುಕೊಂಡು ರಾಜಕೀಯ ಮಾಡುತ್ತಿರುವೆ ಅಲ್ಲ, ನಾಚಿಕೆ ಆಗುದಿಲ್ವಾ ನಿನ್ನ ಗಂಡು ಜನ್ಮಕ್ಕೆ?
ಲೇ ಸೊಕ್ಕಿನ ಹೆಣ್ಣೆ, ಅಂತ ಮಹಾಭಾರತದಲ್ಲಿ ಪಾಂಡವರು ದ್ರೌಪದಿಯನ್ನು ಮಧ್ಯೆ ಇಟ್ಟುಕೊಂಡು ಚದುರಂಗದ ಆಟವನ್ನೇ ಆಡಿದ್ದಾರೆ ಅಂದ ಮೇಲೆ ಇನ್ನು ನಿನ್ನನ್ನು ಇಟ್ಟುಕೊಂಡು ರಾಜಕೀಯ ಮಾಡುವುದರಲ್ಲಿ ತಪ್ಪೇನಿದೆ?
ಎಲ್ಲೋ ಮುಟ್ಟಾಳ, ಹೇಳಿ ಹಾಗೆ ನೀನನ್ನು ಹೊತ್ತುಕೊಂಡು ಬಂದು ಬಚ್ಚಿಟ್ಟಿದ್ಯಾ ಆದ್ರೆ ಅಲ್ಲಿ ನನ್ನ ಗಂಡನ ಹೆಸರನ್ನು ಕೊಡುವುದಿಲ್ಲ ಅಂತ ತಿಳಿದುಕೊಂಡಿದ್ದೇನೋ? ನನ್ನ ಪ್ರಾಣ ಹೋದರೂ ಸರಿ, ನನ್ನ ಗಂಡ ರಾಜಕೀಯಕ್ಕೆ ಬಂದೇ ಬರುತ್ತಾನೆ, ಗೆದ್ದೇ ಗೆಲ್ಲುತ್ತಾನೆ, ನೆನಪಿಟ್ಟುಕೋ.
ಪ್ರಾಣ ಲೇ ಸೊಕ್ಕಿನ ಹೆಣ್ಣೆ, ನಿನ್ನಂತ ಕೊಬ್ಬಿದ ಹೆಣ್ಣಿನ ಪ್ರಾಣ ತೆಗೆಯುವುದೆಂದರೆ ಈ ಆದಿಶೇಷನಿಗೆ ಹಬ್ಬದ ಅಡುಗೆ ಇದ್ದಂತೆ. ನೋಡು, ಒಳ್ಳೆಯ ಮಾತಿನಿಂದ ಕೊಟ್ಟಿರುವ ಫೈಲನ್ನು ಹಿಂದಕ್ಕೆ ತೆಗೆದುಕೊಂಡರೆ ನನಗೂ ಕ್ಷೇಮ, ನಿನಗೂ ಕ್ಷೇಮ. ಇಲ್ಲದಿದ್ದರೆ ಹೋಗುವುದು ಈ ನಿನ್ನ ಪ್ರಾಣವಲ್ಲ, ಶೀಲವನ್ನು ನೆನಪಿನಲ್ಲಿಟ್ಟುಕೋ.
ಇದು ನನ್ನ ಗಂಡ ಮುಟ್ಟಿದ ದೇಹ, ಇದನ್ನ ಉಂಡೆ ತೀರುತ್ತೇನೆಂದು ಬಾಯಿ ಹಾಕಿದ್ಯಾ ಆದ್ರೆ ಗಂಡು ಗಚ್ಚು ಹಾಕಿ ನಿನತ ಷಂಡರ ರುಂಡನು ಚೆಂಡಾಡುವರನ ಚಂಡಿಯಾಗುವೆ, ಎಚ್ಚರ.
ಚಂಡಿ ಹ್ಮ್ ರಣಚಂಡಿ ನಾನೆಂದು ಈ ಮೂರು ಲೋಕದ ಗಂಡಿನ ಎದುರು ಹಾರಾಡಲು ಬಂದರೆ ಮುಂದೊಂದು ದಿನ ಇದೇ ಗಂಡಿನಿಂದ ರಂಡಿಯಾಗಬೇಕಾಗುತ್ತದೆ. ಎಚ್ಚರದಿಂದ ಮಾತನಾಡು. ಲೇ, ನೀನು ಕಚ್ಚ ಹಾಕಿದ ಮಾತ್ರಕ್ಕೆ ಚಂಡಿಯಾದರೇನು, ಚಾಮುಂಡಿಯಾದರೇನು? ಒಂದಲ್ಲ ಒಂದು ದಿನ ನನ್ನಂತ ಗಂಡಿನ ಎದುರಿಗೆ ನೀನು ಕಚ್ಚ ಬಿಚ್ಚಲಬೇಕೆಂಬುದನ್ನು ಈ ನಿನ್ನ ಹಣೆಯ ಮೇಲೆ ಅಚ್ಚೆಯಿಂದ ಬರೆದಿಟ್ಟುಕೋ.
ಎಲ್ಲೋ ಕಾಮದ ಪಿತ್ತ ನೆತ್ತಿಗೇರಿದ ನಾಯಿ, ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತನಾಡ್ತಿರುವೆ ಅಲ್ಲ, ನೀನ್ ಯಾವ ಮಹಾ ಗಂಡಸೋ? ನನ್ನಂತೆ ನಿನ್ನ ಅಕ್ಕ ತಂಗಿ ಕೂಡ ಒಂದು ಹೆಣ್ಣೆಂಬುದನ್ನು ಮರೆಯಬೇಡ. ನೀನೇನು ದೇವಲೋಕದಿಂದ ಹೆಣ್ಣಿಲ್ಲದೆ ಹಾಗೆ ಉದುರಿ ಬಿದ್ದಿಲ್ಲ. ನೀನು ಕೂಡ ನನ್ನಂತ ಒಂದು ಹೆಣ್ಣಿನಿಂದ ಹುಟ್ಟಿ ಬಂದಿದ್ದೀಯ ಎಂಬುದನ್ನು ಮರೆಯಬೇಡ.
ಲೇ, ಆದರಕ್ಕೆ ಹುಟ್ಟಿದ ಹರಿಯದ ಹೆಣ್ಣೆ, ನನ್ನ ಮನೆ ಹೆಣ್ಣುಗಳ ಬಗ್ಗೆ ಮಾತನಾಡುವಷ್ಟು ಸೊಕ್ಕು ಬಂದಿತಾ ನಿನಗೆ? ಹಾಗಾದರೆ ಮುಗಿಯಿತೆಂದು ತಿಳಿದುಕೋ ಈ ನಿನ್ನ ಶೀಲದ ಸೊಬಗು.
ಬೇಡ.
ಬಿಡಬೇಡ ಬಿಡಬೇಡ ಬೇಡ ಬಿಡಬೇಡ ಬಿಡಬೇಡ ಬೇಡ ಬಿಡಬೇಡ ಬಿಡೇ ಬೇಡ ಬಿಡಬೇಡ.
ಬಿಡ್ರಿ, ಏನ್ರಿ ನೀವು ಮಾಡ್ತಿರುವ ಅನ್ಯಾಯದ ಕೆಲಸ? ನೀವೊಬ್ಬ ಗಣ್ಯ ವ್ಯಕ್ತಿಯಾಗಿ ಇಂಥ ಕೆಲಸ ಮಾಡ್ತಾ ಇದ್ದೀರಲ್ಲ, ನಾಚಿಕೆ ಆಗೋದಿಲ್ವೇ ನಿಮಗೆ?
ಓಹೋ, ಗ್ರಾಮ ಪಂಚಾಯಿತಿ ಪ್ರಿಯಾ ಮೇಡಮ್, ಬರಬೇಕು ಬರಬೇಕು. ಒಂದು ಹೆಣ್ಣು ಸಂಕಷ್ಟದಲ್ಲಿ ಸಿಲುಕಿರುವಾಗ ಅದನ್ನು ಕಾಪಾಡಲು ಮತ್ತೊಂದು ಹೆಣ್ಣು ಬರಲೇಬೇಕಲ್ಲವೇ? ಆವಾಗಲೇ ತಾನೇ ನನ್ನಂತ ಗಂಡಿಗೆ ಒಂದೇ ಕಲ್ಲಿನಿಂದ ಎರಡು ಹಕ್ಕಿಗಳನ್ನು ಹೊಡೆಯಲು ಸಾಧ್ಯ.
ನೋಡಿ ಸರ್, ನೀವು ಜನರಿಂದ ಓಟು ಪಡೆದುಕೊಂಡು ಅಧಿಕಾರದ ಗದ್ದಿಗೆ ಏರಿದವರು. ಇಂಥ ಕೆಲಸವನ್ನು ಮಾಡಬೇಡಿ. ಒಂದು ವೇಳೆ ನೀವು ಜನರಿಗೆ ತೊಂದರೆ ಕೊಡುವುದು ಗೊತ್ತಾಗಿದೆ ನಿಜವಾದರೆ ನಿಮ್ಮ ಮಾನ ಮರ್ಯಾದೆ ಏನಾಗುತ್ತದೆ ಅಂತ ಸ್ವಲ್ಪ ವಿಚಾರ ಮಾಡಿ ಅದನ್ನು ತಿಳಿದುಕೊಂಡು ಬಿಟ್ಟು ಹೋಗಿ.
ಮುಚ್ಚ ಬಾಯಿನ. ಪಂಚಾಯತಿ ಕೆಲಸವನ್ನು ಮಾಡಿಕೊಂಡು ತೆಪ್ಪಗಿದ್ರೆ ಸರಿ. ನೋಡು, ನೀನು ಹೇಳಿಕೊಂಡು ಕೇಳುವುದಕ್ಕೆ ಇದೇನು ನಮ್ಮೂರು ಗ್ರಾಮ ಪಂಚಾಯತಿ ಎಂದು ತಿಳಿದುಕೊಂಡಿರುವೆಯಾ? ಸುತ್ತು ಹಳ್ಳಿಗೆ ರಾಕ್ಷಸ ಎನಿಸಿಕೊಂಡಿರುವ M L A M L A ಆದಿಶೇಷನ ಅರಮನೆ ಎನ್ನುವುದು ನೆನಪಿನಲ್ಲಿಟ್ಟುಕೊಂಡು ಮಾತನಾಡು. ನೋಡು, ಸುಮ್ಮನೆ ಪಂಚಾಯತಿ ಒಳಗೆ ಏನು ಕೆಲಸ ಇದೆಯಲ್ಲ ಅದನ್ನು ಮಾಡ್ಕೊಂಡು ಸುಮ್ಮನೆ ಇರೋದನ್ನು ಕಲಿತುಕೋ. ಅದನ್ನು ಬಿಟ್ಟು ನಮ್ಮ ವಿಷಯಕ್ಕೆ ತಲೆ ಹಾಕಬೇಡ. ಹಾಕಿದ್ರೆ ಈ ಊರಿಂದನೇ ನಿನ್ನನ್ನು ಎತ್ತಂಗಡಿ ಮಾಡಿಸಿ ಬಿಡಬೇಕಾಗುತ್ತದೆ, ಎಚ್ಚರ.
ಇಷ್ಟೇ ತಾನೇ? ಇದಕ್ಕಿಂತ ಹೆಚ್ಚು ನೀವೇನ್ರೀ ಮಾಡ್ತೀರಾ? ಹೆಚ್ಚು ಅಂದ್ರೆ ನನ್ನ ಕೆಲಸವನ್ನು ಕಿತ್ತುಕೊಳ್ತೀರಾ. ಇದನ್ನು ಬಿಟ್ಟು ನಿಮಗೇನೂ ಮಾಡೋಕೆ ಸಾಧ್ಯವೇ ಇಲ್ಲ. ಹ್ಮ್ ಹ್ಮ್ ಮಾಡೋದು ಇಲ್ಲ.
ಲೇ ಕೊಬ್ಬಿದ ಹೆಣ್ಣೆ, ಕೇವಲ ಒಂದು ಹಳ್ಳಿಯ ಗ್ರಾಮ ಪಂಚಾಯಿತಿಗೆ ಅಷ್ಟೇ ಅಧಿಕಾರವಿರುವ ನಿನಗೆ ಇಷ್ಟು ಅಹಂಕಾರವಿರಬೇಕಾದ್ರೆ ಇನ್ನು ರಾಜ್ಯದ ತುಂಬೆಲ್ಲ ಹೆಸರು ಮಾಡಿರುವ ಈ ಆದಿಶೇಷನಿಗೆ ನಿಟ್ಟರ್ಬೇಡ. ನೋಡು, ಒಳ್ಳೆಯ ಮಾತಿನಿಂದ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಇವಳಿಗೆ ಬಂದ ಗತಿ ನಿನಗೂ ಬರುತ್ತದೆ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ತಪ್ಪು ತಿಳ್ಕೊಂಡಿ ತಂಗಿ, ನಮ್ಮ ಬಗ್ಗೆ ಬಾ ತಪ್ಪು ತಿಳ್ಕೊಂಡೀನಿ. ಏನ್ ಇಷ್ಟ ಮಾಡಿ ಬಿಡ್ತಾರಂತೇನ್ ತಿಳ್ಕೊಂದಿಲ್ಲ, ಮಹಾ ತಪ್ಪು ತಿಳ್ಕೊಳ್ಕಿನಿಂದ. ಸುಮ್ಮನ ಸುಖದ ಜೀವನ ಯಾಕೆ ಹಾಳು ಮಾಡ್ಕೋತಿ? ನಮ್ಮ ಗೌಡ್ರ ಕಾಲಿಗೆ ಬಿದ್ದ ನಿನ್ನ ಪಂಚಾಯತಿ ಕೆಲಸ ನೋಡ್ಕೋ ಹೋಗ.
ರೀ ಕಾರ್ಕೊಂಡ್ರಿ, ತಪ್ಪು ಮಾಡಿರುವುದು ಈಗ ನಾನಲ್ಲ, ನಿಮ್ಮ ಧಣೆಯಾರು. ನೋಡಿ, ಈ ದೇಶದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಪ್ರಜೆಗೂ ಚುನಾವಣೆ ನಿಲ್ಲುವ ಹಕ್ಕು ಇದೆ, ಅದನ್ನ ತಡೆಯುವ ಹಕ್ಕು ಇದೆ. ಹಾಗೇನಾದ್ರು ತಡೆಯಲು ಬಂದದ್ದೇ ನಿಜವಾದರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗೆ ಹಾಕಿಸಬೇಕಾದಿತ್ತು, ನೆನಪಿರಲಿ.
ಲೇ ಸೊಕ್ಕಿನ ಹೆಣ್ಣೆ, ಈಗ ನಮ್ಮ ಕುಟ್ಟಪ್ಪ ಹೇಳಿದ ಮಾತು ಕೇಳಿಕೊಂಡು ಸುಮ್ಮನೆ ನೀನು ಇಲ್ಲಿಂದ ಹೊರಟು ಹೋದರೆ ಸರಿ. ನಿನಗೆ ಮತ್ತೆ ಮತ್ತೆ ಹೇಳುತ್ತಿದ್ದೇನೆ, ಇವಳಿಗೆ ಬಂದ ಗತಿ ನಿನಗೂ ಬರುತ್ತದೆ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ ಅಂತ.
ಲೇ ಲೇ ಸೊಕ್ಕಿನ ಸಿಖಾಮಣಿಯೇ, ಈ ಜಿಲ್ಲೆಯ ಪ್ರತಿಯೊಬ್ಬ ಪೊಲೀಸ್ ಕೂಡ ನಮ್ಮನ್ನು ಕಂಡರೆ ಸಾಕು ಎದ್ದು ನಿಂತು ಸಲ್ಯೂಟ್ ಹೊಡೆಯುತ್ತಾರೆ. ಅಂಥದ್ರಲ್ಲಿ ನಮ್ಮಣ್ಣನ ಮೇಲೆ ಕಂಪ್ಲೇಂಟ್ ಕೊಡುತ್ತೇನೆಂದು ಹೇಳುತ್ತಿರುವೆಲ್ಲ, ನೀನು ಹೇಳಿದ ಮಾತು ಕೇಳೋದಕ್ಕೆ ಪೊಲೀಸರೇನು ನಿಮ್ಮಪ್ಪನ ಮನೆ ಸಂಬಂಧಿಕರೆಂದು ತಿಳಿದುಕೊಂಡಿರುವೆಯಾ? ನೋಡು, ನಮ್ಮ ತಲೆಗೆ ವಿಷಯ, ನಮ್ಮ ವಿಷಯಕ್ಕೆ ತಲೆ ಹಾಕದೆ ಹೊರಟು ಹೋಗು ಸುಮ್ಮನೆ.
ಅಯ್ಯ, ನೀನಿಲ್ಲಿಂದ ಹೊರಟೋಗಮ್ಮ, ಅವ್ರು ಏನ್ ಮಾಡ್ತಾರೆ ಅಂತ ನಾನು ನೋಡ್ತೀನಿ.
ಇಲ್ಲಕ್ಕ, ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ನಾನು ಮಾತ್ರ ನಿನ್ನನ್ನು ಬಿಟ್ಟು ಹೋಗೋದಿಲ್ಲ. ನಿನ್ನನ್ನು ನನ್ನ ಜೊತೆಗೆ ಕರೆದುಕೊಂಡು ಹೋಗ್ತೀನಿ.
ಹ್ಮ್, ಏನಂದೆ? ಜೊತೆಯಲ್ಲಿ ಇವಳನ್ನು ಕರೆದುಕೊಂಡು ಹೋಗುವೆಯಾ? ಲೇ ಹುಚ್ಚು ಹುಡುಗಿ, ಈ ಆದಿಶೇಷನ ಕೋಟೆ ಒಳಗೆ ಒಂದು ಸಲ ಬಂದರೆ ಹಿಂತಿರುಗಿ ಹೋಗುವುದು ಅಷ್ಟು ಸುಲಭದ ಮಾತು ಎಂದು ತಿಳಿದುಕೊಂಡಿರುವೆಯಾ? ಲೇ, ಹಾಗಾದರೆ ಇವಳನ್ನು ಹೇಗೆ ಇಲ್ಲಿಂದ ಕರೆದುಕೊಂಡು ಹೋಗುತ್ತೀಯಾ? ನಾನು ನೋಡುತ್ತೇನೆ. ನರಸಿಂಹ, ಏ ನರಸಿಂಹ,
ಹೇಳಿದನಿ ಅದೇನಂತ?
ಮೊದಲು ಕಟ್ಟಿ ಹಾಕು ಇವರನ್ನು ಕಂಬಕ್ಕೆ.
ಬೇಡಿ, ನಮ್ಮನ್ನು ಕಟ್ಟಿ ಹಾಕಿ ನೀವು ತುಂಬಾ ದೊಡ್ಡ ತಪ್ಪನ್ನು ಮಾಡ್ತಾ ಇದ್ದೀರಾ. ಈ ವಿಷಯವೇನಾದ್ರೂ ನನ್ನ ವಿಷ್ಣುವಿಗೆ ಗೊತ್ತಾದರೆ ಇದೇ ಜಾಗದಲ್ಲಿ ನಿಮ್ಮ ರಕ್ತದ ಒಗಲೆ ಆಡ್ತಾನೆ, ನೆನಪಿನಲ್ಲಿರಲಿ.
ಏಯ್! ಮುಚ್ಚ ಬಾಯಿ ಬಂಡ ಬಡುವ ರಗಿತ್ತಿ, ಮಾತು ಮಾತಿಗೆ ವಿಷ್ಣು ಬಂದು ಕಾಪಾಡುತ್ತೇನೆ, ವಿಷ್ಣು ಬಂದು ಕಾಪಾಡುತ್ತೇನೆ ಅಂತ ಹೇಳ್ತಾ ಇದೆಯಲ್ಲ, ಹ? ವಿಷ್ಣು ಬಂದು ಕಾಪಾಡೋದಕ್ಕೆ ಅವನೇನು ನಿನ್ನ ಸ್ವಾದರ ಮಾವನ ಇಲ್ಲ, ಅವನು ಇಟ್ಟುಕೊಂಡಿರುವ ನೀನು ಅವನ ಸೂಳೆನ.
ಏ ಮುಟ್ಟಾಳ, ಇವಳು ನಮ್ಮ ವಿಷ್ಣುವನ್ನು ಮದುವೆ ಆಗೋ ಹೆಣ್ಣು, ನಮ್ಮನೆಗೆ ಸೊಸೆಯಾಗಿ ಬರುತ್ತಿದ್ದಾಳೆ. ಸ್ವಲ್ಪ ಎಚ್ಚರದಿಂದ ಮಾತನಾಡು.
ಶಬ್ಬಾಷ್, ಏನಂದೆ? ಇವಳು ನಿಮ್ಮ ಮನೆ ಸೊಸೆಯಾಗುವಳೇ? ಹಾಗಾದರೆ ಇವಳು ಗ್ರಾಮ ಪಂಚಾಯಿತಿ ಕೆಲಸ ಮಾಡಲು ಬಂದಿದ್ದಾಳೋ ಅಥವಾ ಕಂಡ ಕಂಡ ನನ್ನಂತ ಗಂಡಸರ ಜೊತೆ ಮಲಗಿ ಮಕ್ಕಳನ್ನು ಹಡೆಯಲು ಬಂದಿದ್ದಾಳೋ?
ಯವ್ವ ತಾಯಿ, ನಮ್ಮೂರಾಗ ಹೆಣ್ಮಕ್ಳು ಹಡದಿದ್ದ ನಮಗ ರಗಡ ಆಗೈತಿ. ನೀ ಅಂತಾದ್ರಾಗ ನೀನೊಂದು ಹತ್ತು ಹನ್ನೆರಡು ಮಕ್ಕಳ ಹಡದ ನಮ್ಮೂರ್ ಗ್ರಾಮ ಪಂಚಾಯತಿ ಮಾಡಿ ಕಾಗಿ ಕಾಗಿ ಕವ್ವ ಯಾರ ಬಂದಾರವ್ವ ಮಾವು ಬಂದ ನವ್ವ ಅಂತ ಚಾಲು ಮಾಡ್ಬೇಕಂತ ಮಾಡಿ ಹೆಂಗ?
ರೀ ಕಾರ್ಕೊಂಡ್ರೆ, ವಯಸ್ಸಾಗಿದೆ ಅಂತ ನಿಮಗೆ ಮರ್ಯಾದೆ ಕೊಡ್ತಾ ಇದ್ದೀನಿ. ನೀವೊಬ್ಬ ಮಗಳ ತಂದೆಯಾಗಿ ಒಂದು ಹೆಣ್ಣಿಗೆ ಮರ್ಯಾದೆ ಕೊಡೋದನ್ನು ಕಲಿತುಕೊಳ್ಳಿ. ಇಲ್ಲದೆ ಹೋದರೆ ನಿಮ್ಮ ಮಗಕ್ಕೆ ಕ್ಯಾಕರಿಸಿ ಥೂ ಅಂತ ಉಗಿಯಬೇಕಾದಿತ್ತು, ನೆನಪಿಟ್ಕೊಳ್ಳಿ.
ಮುಚ್ಚ ಬಾಯಿ ಸೊಕ್ಕಿನ ಹೆಣ್ಣೆ, ಹಿಂದೆ ಈ ಕಾಳಿಂಗ ಸರ್ಪದ ಕೈ ಬಾಯಿಂದ ತಪ್ಪಿಸಿಕೊಂಡಿರುವ ಕಪ್ಪೆ ಕಪ್ಪೆ ಮರಿ ನೀನು. ಅದನ್ನೇ ತಲೆಯಲ್ಲಿಟ್ಟುಕೊಂಡು ಈಗ ಈ ಕಾಳಿಂಗ ಸರ್ಪದ ಹುತ್ತದೊಳಗೆ ಬಂದು ಸಿಕ್ಕಾಕಿಕೊಂಡಿದ್ದಿ ಅಂದರೆ ಬಾಯಿ ಹಾಕಿ ಈ ನಿನ್ನ ದೇಹವನ್ನು ಕಚ್ಚಿ ಕಚ್ಚಿ ತಿನ್ನೋದೇ ಈ ಸಲಗನ ಉದ್ದೇಶ.
ಲೇ ಸಲಗ, ಮುಟ್ಟಿರುವ ನಿನ್ನ ಕೆಟ್ಟ ಕೈಗಳನ್ನು ಕತ್ತರಿಸಿ ಹಾಕಬೇಕಾಗುತ್ತದೆ ಮಗನೇ, ಎಚ್ಚರ.
ಸಲಗ
ತೂ ಸಣ್ಣ ಮಕ್ಕಳ, ಈ ನನ್ನ ಮೇಲಿನ ಸೇಡಿಗಾಗಿ ಈ ನಮ್ಮ ಮನೆ ಹೆಣ್ಣು ಮಕ್ಕಳ ಮೇಲೆ ನಿಮ್ಮ ಗಂಡಸ್ತನ ತೋರಿಸ್ತಿದ್ದೀರಲ್ಲ, ನೀವು ಒಬ್ಬ ಗಂಡಸುರ. ಲೇ, ನಿಮ್ಮಂಥವರಿಗಾಗಿ ಹತ್ತು ಅವತಾರಗಳನ್ನು ಎತ್ತಿ ಸುತ್ತೇಳು ಹಳ್ಳಿಗೆ ಕಳ ನಾಯಕ ನಟನೆಂದು ಹೆಸರು ಮಾಡಿರುವ ಆ ಹೂವಪ್ಪ ಉಪ್ಪಾರ ಎಂಬುವರ ಗರಡಿ ಮನೆಯಲ್ಲಿ ಪಳಗಿ ನಿಮ್ಮಂತ ಹಿಂಡ ವೈಲಿಗಳ ಗಂಡನಾಗಿ ನಿಮ್ಮ ಮುಂದೆ ಬಂದು ನಿಂತಿದ್ದೇನಲ್ಲ. ಲೇ, ಈಗ ತೋರಿಸಿ ನಿಮ್ಮ ಗಂಡಸ್ತನವನ್ನು.
ಗಂಡಸ್ತನ ಲೇ ವಿಷ್ಣು, ಗಂಡಸು ಗಂಡಸು ಒಂದು ಏಕೆ ಗಂಟಲ ಹರಿಯುವಾಗೆ ಚೀರಿಕೊಳ್ಳುತ್ತಿರುವಲೇ ಮಗನೇ? ನೀನು ಗಂಡಸು ಎಂದು ನಿರೂಪಿಸಬೇಕಾದ್ರೆ ನಾಳೆ ನಿನ್ನ ಹೆಂಡತಿಯಾಗುವ ಈ ಹೆಣ್ಣಿನ ಮುಂದೆ ತೋರಿಸಲೇ ನಿನ್ನ ಗಂಡಸ್ತನವನ್ನ. ಅದನ್ನು ಬಿಟ್ಟು ಈ ಕಬ್ಬಿಣದ ಕೊಡ್ಡಲೆಯನ್ನು ಹಿಡಿದು ನಾನು ಗಂಡಸು ಎಂದು ಈ ಕಟಾರಿ ವೀರರ ಕೋಟೆಗೆ ಬಂದು ಹಾರಾಡಿದ್ರೆ ಮಗನೇ, ಅದ ಕೊಡ್ಡಲೆಯನ್ನು ತೆಗೆದುಕೊಂಡು ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ನಾ ಸಾಕಿರುವ ನಾಯಿಗೆ ಹಂಚಬೇಕಾಗುತ್ತದೆ. ಎಚ್ಚರದಿಂದ ಮಾತನಾಡಲೇ ಮಗನೇ.
ಲೇ, ನನಗೆ ಎಚ್ಚರ ಹೇಳುವ ಬಚ್ಚ ನನ್ನ ಮಗನೇ, ಮಾಡಿಕೊಂಡ ಹೆಂಡತಿಯ ಮುಂದೆ ತೋರಿಸುವುದು ಅದು ನಿಜವಾದ ಗಂಡಸ್ತನ ಅಲ್ಲಲೇ ಮಗನೇ. ಒಂದು ಗಂಡಿಗೆ ಒಂದು ಗಂಡು ಗಟ್ಟಿ ಹೋರಾಡಿ ಅವರ ತಾಕತ್ತನ್ನು ತೋರಿಸುವುದೇ ನಿಜವಾದ ಗಂಡಸ್ಥಾನ. ನೋಡು, ನೀವು ಕಟಾರಿ ವೀರರೆಂದು ಹೇಳಿದ ಕ್ಷಣ ನಿಮಗೆ ಹೆದರಿ ಶರಣಾಗುವುದಕ್ಕೆ ನಾನೇನೋ ಆ ಉತ್ತರ ಕುಮಾರನೆಂದು ತಿಳಿದಿರುವಿರಲ್ಲಿ. ಒಮ್ಮೆ ಸಂಕಷ್ಟದಲ್ಲಿ ಸಿಲುಕಿದವರು ವಿಷ್ಣು ಅಂತ ಕೂಗು ಹಾಕಿದರೆ ಸಾಕು, ಅವರ ರಕ್ಷಣೆಗಾಗಿ ಹತ್ತು ಅವತಾರಗಳನ್ನು ಎತ್ತಿ ಬರುವ ವಿಷ್ಣು, ಅವತಾರದ ವಿಷ್ಣು ಇವನು.
ಅವತಾರ.
ಲೇ ವಿಷ್ಣು, ಅಗ್ನಿಯ ಪಥದಲ್ಲಿ ಅವತರಿಸಿ ಬಂದ ಈ ಆದಿಶೇಷನ ಮುಂದೆ ಅವತಾರ ತಾಳುತ್ತೇನೆಂದು ಬಂದ ನಿನ್ನಂತ ಎಷ್ಟೋ ಅವತಾರ ಪುರುಷರನ್ನು ಸತ್ತಿಲ್ಲದೆ ಸ್ಮಶಾನಕ್ಕೆ ಅಟ್ಟಿರುವ ಈ ಬಹದ್ದೂರ ಬಕಾಸುರನ ಮುಂದೆ ಅವತಾರದ ಕತೆ ಹೇಳಲು ಬಂದಿವಿ ಆ ದರ್ವೇಶಿ ನನ್ನ ಮಗನೇ. ನೋಡು, ಒಳ್ಳೆಯ ಮಾತಿನಿಂದ ಕೊಟ್ಟಿರುವ ಪೈಲನ್ನು ಹಿಂದಕ್ಕೆ ತೆಗೆದುಕೊಂಡರೆ ನನಗೂ ಉತ್ತಮ, ನಿನಗೂ ಉತ್ತಮ. ಇಲ್ಲದಿದ್ದರೆ ಮುಂದೆ ಒಂದೊಂದಾಗಿ ನಿಮ್ಮ ಹೆಣಗಳು ಬೀಳುತ್ತಲೇ ಇರುತ್ತವೆ, ನೋಡ್ತಾ ಇರೋ.
ಲೇ ತಮ್ಮ, ನಮ್ಮ ದನ್ಯಾರು ಹೇಳಿದಂಗ ಪಾಯಿಲ್ ವಾಪಸ್ ತಗೊಂಡ ನಿಮ್ ನಿಮ್ ಜೀವ ಉಳಿಸ್ಕೊಂಡ್ ಹೋಗ್ರಿ. ಯಾಕೆ ಸುಮ್ಮನ ಬಂಗಾರದಂತ ಜೀವನ ಹಾಳು ಮಾಡ್ಕೋತೀರಿ? ನಿಮಗ್ ರೊಕ್ಕ ಎಷ್ಟು ಬೇಕು ಕೇಳ್ಯಾರ ಕೇಳ್ರಿ, ಈ ನಮ್ಮ ದನ್ಯಾರ ಕೊಡ್ತಾರ.
ಲೇ ವಿಷ್ಣು, ಈಗ ಒಳ್ಳೆ ಮಾತಿನಿಂದ ಕೊಟ್ಟಿರುವ ಹೆಸರನ್ನು ಹಿಂದಕ್ಕೆ ತೆಗೆದುಕೊಂಡರೆ ಮಾತ್ರ ನೀವು ಬದುಕುತ್ತೀರಾ, ಇಲ್ಲವಾದರೆ ಈ ಉಗ್ರ ನರಸಿಂಹನ ಕೈಯಲ್ಲಿ ಸಿಕ್ಕು ನರಳಿ ನರಳಿ ಸಾಯುತ್ತೀರಾ ಜೋಕೆ.
ಲೇ ಕಪಿಗಳೇ, ಕೇವಲ ನಮ್ಮಣ್ಣನ ಹೆಸರು ಕೊಟ್ಟಿದ್ದಕ್ಕೆ ಮಾತ್ರ ನೀವು ಇಷ್ಟೊಂದು ಹೆದರುತ್ತಿದ್ದೀರಾ ಅಂದರೆ ಅದು ಈ ಅನ್ನದಾತನಿಗಿರುವ ತಾಕತ್ತು ಎಂದು ತಿಳಿದುಕೊಳ್ಳಿ. ನೀವು ಹೆದರಿದ್ದೀರಾ ಅಂದ್ರೆ ಸೋತ್ರಿ ಅಂತಾನೆ ಅರ್ಥ. ನೀವು ಸೋತ್ರೆ ನಾವು ಗೆದ್ವಿ ಅಂತಾನೆ ಅರ್ಥ. ಇದು ಇದು ಕಣೋ ಅನ್ನದಾತನಿಗಿರುವ ತಾಕತ್ತು ಎಂದರೆ.
ಅನ್ನದಾತ. ಲೇ ವಿಷ್ಣು, ನಿಮ್ಮಂತ ಎಷ್ಟು ಅನ್ನದಾತರನನ್ನು ಜೀತದಾಳಾಗಿ ಇಟ್ಟುಕೊಂಡಿರುವ ಈ ಕುಬೇರರಿಗೆ ಸವಾಲು ಹಾಕಿ ಮಾತನಾಡುವಷ್ಟು ಸೊಕ್ಕು ಬಂದೈತೆನಲೇ ಮಗನೇ. ಈ ರಾಜಕೀಯದಲ್ಲಿ ಸೋಲಿಲ್ಲದ ಸರ್ದಾರ ಎಂದು ಬಿರುದು ಪಡೆದು ಅದ ಸರ್ಕಾರವನ್ನು ನಮ್ಮ ಹಿಡಿತದಲ್ಲಿ ಇಟ್ಟುಕೊಂಡಿರುವ ಈ ಪ್ರಳಾಂತಕರಿಗೆ ಸೋಲಿನ ಭಯ ತೋರಿಸುತ್ತಿರುವೇನಲೇ ಮಗನೇ. ಲೇ ಮಗನೇ ವಿಷ್ಣು, ಸರ್ಕಾರ ಅಂದರೆ ನಮ್ಮಣ್ಣ ಆದಿಶೇಷ, ಆದಿಶೇಷ ಅಂದರೆ ಸರ್ಕಾರ ಎಂದು ತಿಳಿದುಕೊಂಡು ಮಾತನಾಡಲಿ ಮಗನೇ.
ಏ ಮೊಚ್ಚು ಬಾಯಿ ಸರ್ಕಾರದ ನಾಯಿ, ನಿಮ್ಮಂತ ಕೆಟ್ಟ ರಾಜಕಾರಣಿಗಳು ತುಂಬಿಕೊಂಡಿರುವ ನಿಮ್ಮಂತ ಸರ್ಕಾರಕ್ಕೇನು ಗೊತ್ತೈತ್ಲಿ ಮಗನ ಈ ಅನ್ನದಾತರಿಗಿರುವ ತಾಕತ್ತು. ಇದೇ ರೈತರ ಕಣ್ಣಿಗೆ ಮಣ್ಣೆರಿಸಿ ಅವರಿಗೆ ಸೇರಬೇಕಾದ ಬೊಕ್ಕಸನ್ನೆಲ್ಲ ಕೊಳ್ಳೆ ಹೊಡೆಯುವ ನಿಮ್ಮಂತ ಕಳ್ಳ ಕದಿಮರಿಗೆ ಏನು ಗೊತ್ತು ಈ ಅನ್ನದಾತರ ತಾಕತ್ತು. ಇದೇ ರೈತರಿಗೆಂದೇ ಸರ್ಕಾರದಿಂದ ಮುಂಜೇರಾಗುವ ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡಿ ಸಪ್ಲಿಮೆಂಟ್ ಮಾಡಿಕೊಳ್ಳುವ ನಿಮ್ಮಂತ ಕಳ್ಳ ಕದಿಮರಿಗೆ ಏನು ಗೊತ್ತೈತ್ಲಿ ಮಗನ ಈ ಅನ್ನದಾತನಿಗಿರುವ ತಾಕತ್ತು.
ಏ ಹೇ ನೀನೊಬ್ಬ ಸಾಧಾರಣ ಬಡ ರೈತ, ಸಿಕ್ಕಾಪಟ್ಟೆ ಮಾತನಾಡಬೇಡ. ನಾನು ಮನಸ್ಸು ಮಾಡಿದರೆ ನೀನು ಇರುವುದಿಲ್ಲ, ನಿಮ್ಮ ಫೈಲು ಇರುವುದಿಲ್ಲ. ಚಿಂದಿ ಚಿಂದಿ ಮಾಡಿಬಿಡುತ್ತೇನೆ. ಅಷ್ಟೇ ಯಾಕೆ, ನಾಳೆ ನೀವು ಸತ್ತರೆ ಹೊತ್ತುಕೊಂಡು ಒಯ್ದು ಹೂಳೋದಕ್ಕೂ ನಾಲ್ಕು ಜನ ಕೂಡ ಬರಬಾರದು, ಹಾಗೆ ಮಾಡಿಬಿಡುತ್ತೇನೆ. ನೋಡ್ತೀಯಾ? ಯಾಕಪ್ಪ ಚುನಾವಣೆಗೆ ನಿಂತುಕೊಂಡೆ? ಯಾಕಾದ್ರೂ ಇವನನ್ನು ಎದುರು ಹಾಕಿಕೊಂಡೆ? ಪ್ರತಿದಿನ ಪ್ರತಿ ಕ್ಷಣ ಒಂದೊಂದು ರಾತ್ರಿ ನಿದ್ದೆ ಮಾಡದೆ ಒತ್ತಾಡಿ ನರಳಿ ನರಳಿ ಸಾಯಬೇಕು. ಹಾಗೆ ಮಾಡ್ತೀನಿ ಮಗನೇ, ನೋಡ್ತೀಯಾ ನೋಡ್ತೀಯಾ?
ಲೇ ವಿಷ್ಣು, ನಮ್ಮ ದಣಿವರ ಮನೆಗೆ ಬಂದು ನಮಗೇ ಹಾರಾಡಿ ಮಾತನಾಡುವಷ್ಟು ಸೊಕ್ಕು ಬಂದಿತ್ತ ನಿನಗೆ? ಈಗ ಒಳ್ಳೆ ಮಾತಿನಿಂದ ಹೊರಟು ಹೋದರೆ ಸರಿ, ಇಲ್ಲವಾದರೆ ಶತ್ರುಗಳ ರಕ್ತವನ್ನು ಹೀರುವ ಆ ನರಸಿಂಹ ಆ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ಶರಣಾಗಬಹುದು. ಆದರೆ ಈ ಉಗ್ರ ನರಸಿಂಹ ಅದೇ ಶತ್ರುಗಳ ಎದೆ ಗುಂಡಿಗೆಯನ್ನು ಸೀಳಿ ಹಾಕಿ ಬಿಸಿ ರಕ್ತವನ್ನು ಕುಡಿದು ಈ ನಿನ್ನ ಮನೆಯಲ್ಲಿರುವ ಹೆಣ್ಣುಗಳನ್ನು ಹೊತ್ತೊಯ್ಯಬೇಕಾಗುತ್ತದೆ. ಮಗನೇ ಎಚ್ಚರ!
ಅಲೇ ಕಂತ್ರಿ ನಾಯಿ ನನ್ನ ಮಗನೇ, ಅವರನ್ನು ಮುಟ್ಟುವುದಷ್ಟೇ ಅಲ್ಲಲೇ, ಆ ದೇವತೆಗಳ ಮೇಲೆ ಕೈ ಹಾಕುವ ಮೊದಲು ಈ ಎದುರಿಗೆ ನಿಂತಿರುವ ನಂದಿಯನ್ನು ಒಂದೇ ಒಂದು ಸಾರಿ ಮುಟ್ಟಿ ನೋಡು, ನೋಡ್ತೀಯಾ? ಲೇ ನರಸಿಂಹ, ದಿನ ಬೆಳಗಾದ್ರೆ ಎತ್ತಿನ ಚಕ್ಕಡಿ ಓಡಿಸುವ ಕೈಗಳಿವು. ನಿನ್ನ ಹಾಗೆ ಇನ್ನೊಬ್ಬರ ಮುಂದೆ ಕೈ ಕಟ್ಟೋದಿಲ್ಲ, ತಲೆ ಬಗ್ಸೋದಿಲ್ಲ.
ಲೇ ವಿಷ್ಣು, ನಮ್ಮ ಮನೆಯ ಆಳುಗಳ ಮೇಲೆ ಕೈ ಮಾಡುವಷ್ಟು ದೊಡ್ಡವನಾಗಿ ಬಿಟ್ಟಿನಲೇ ಮಗನೇ. ಇದೇ ಒಂದು ನನ್ನ ಬಂದೂಕಿನ ಬಟನ್ ಪ್ರೆಸ್ ಮಾಡಿದ್ರೆ ಒಂದೇ ಒಂದು ಗುಂಡಿನಿಂದ ನಿನ್ನ ಎದೆ ಗುಂಡಿಯನ್ನು ಸೀಳಿ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡಿ ಸಾಯಬೇಕಾಗುತ್ತದೆ ಮಗನೇ, ಎಚ್ಚರ.
ಬೇಡಿ, ದಯವಿಟ್ಟು ಅವನನ್ನೇನು ಮಾಡಬೇಡಿ, ಅವನನ್ನು ಬಿಟ್ಟುಬಿಡಿ. ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಹಾಗಾದ್ರೆ ನೀವು ಕೊಟ್ಟಿರೋ ಹೆಸರನ್ನು ಹಿಂದಕ್ಕೆ ತೆಗೆದುಕೊಂಡು ನಿಮ್ಮ ಮೂರು ಜನದ ಪ್ರಾಣವನ್ನು ಉಳಿಸಿಕೊಂಡು ಹೊರಟು ಹೋಗ್ರಿ ಇಲ್ಲಿಂದ.
ಲೇ ಸಲಗ, ಪ್ರಾಣ ಕಳೆದುಕೊಳ್ಳುವುದಕ್ಕೆ ನಾವೇನು ನಿಮ್ಮಪ್ಪನ ಮನೆಯ ಆಸ್ತಿ ತಿಂದು ಬೆಳೆದಿಲ್ಲಲೇ ಮಗನೇ. ಮಾನವಂತರ ಮನೆತನದಲ್ಲಿ ಹುಟ್ಟಿ ಪ್ರಗತಿಪರ ರೈತನೆಂದು ಹೆಸರು ಮಾಡಿರುವ ಶಿವಣ್ಣ, ಶಿವಣ್ಣನ ತಮ್ಮ ವಿಷ್ಣು ನಿಮ್ಮ ಹಾಗೆ ಬಡವರ ರಕ್ತ ಹೀರುವ ರಾಕ್ಷಸರಲ್ಲ. ನೋಡು, ಯಾವುದೇ ಕಾರಣಕ್ಕೂ ನಮ್ಮಣ್ಣನ ಹೆಸರು ಹಿಂತೆಗೆದುಕೊಳ್ಳುವ ಮಾತೇ ಇಲ್ಲ.
ಹಂಗ ಆಗ್ಲಿ ಬಿಡ್ಲೆ ತಮ್ಮ, ಹಂಗ ಆಗ್ಲಿ. ನೀ ಏನ್ ಫೈಲ್ ವಾಪಸ್ ತಕ್ಕೊಳದೇನು ಬೇಡ. ನಾಳೆ ಇಲೆಕ್ಷನ್ ಆಗಿಂತ್ರ ಗೊತ್ತಾಕತ್ ನಿನಗ.
ಕೋಟಿ ಕೋಟಿ ದುಡ್ಡು ಸುರಿಯುವ ನಮ್ಮ ಯಜಮಾನರ ಮುಂದೆ ನಿನ್ನ ಆಟ ಏನೂ ನಡೆಯುವುದಿಲ್ಲ.
ಯಜಮಾನ? ಹ್ಮ್ ಯಾರು ಯಜಮಾನ? ಬಡವರ ಮೇಲೆ ದಬ್ಬಾಳಿಕೆಯನ್ನು ಮಾಡುತ್ತಿರುವ ಈ ಆದಿಶೇಷ ಒಬ್ಬ ಯಜಮಾನನ? ಬದುಕಿರುವಾಗಲೇ ಪ್ರಜೆಗಳ ಮೇಲೆ ದಬ್ಬಾಳಿಕೆಯನ್ನು ಮಾಡಿ ರಾಜಕೀಯದ ಚುಕ್ಕಾಣಿಯನ್ನು ಹಿಡಿದಿರುವ ಈ ಆದಿಶೇಷ ಒಬ್ಬ ಯಜಮಾನನ? ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಂಡು ಮುಂದೊಂದು ದಿನ ಅವರು ಕಾಣದೇ ಇದ್ದಾಗ ಅದೇ ಪ್ರೀತಿಯನ್ನು ಜನರು ಅವರು ಕಣ್ಣೀರಿನಲ್ಲಿ ತೋರಿಸುತ್ತಾರಲ್ಲ, ಅವನು ಕಣೋ ನಿಜವಾದ ಯಜಮಾನ ಅಂದ್ರೆ. ಪಾಪ ಅದಷ್ಟು ಅನಾಥ ಮಕ್ಕಳನ್ನು ಸಾಕಿ ಸಲುವಿ ನಿಮ್ಮಂತಹ ದುರ್ಜನರ ಮಕ್ಕಳನ್ನು ಹೆತ್ತಿರುವ ತಂದೆ ತಾಯಿಗಳಿಗೆ ರುದ್ರಾಶ್ರಮವನ್ನು ಕಟ್ಟಿಸಿ ಅದನ್ನು ಪ್ರಚಾರ ಮಾಡದೆ ಕಣ್ಣಿಗೂ ಕಾಣಿಸದೆ ಮರೆಯಾಗಿ ಹೋದರೂ ಕೂಡ ಜನರ ಮನಸ್ಸಿನಲ್ಲಿ ಮರೆಯದ ಮಾಣಿಕ್ಯನ ಹಾಗೆ ಉಳಿದುಕೊಂಡಿದ್ದಾರಲ್ಲ ನಮ್ಮ ಕನ್ನಡದ ಕಂದ, ನಗುಮುಖದ ಒಡೆಯ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಕಣೋ ನಿಜವಾದ ಯಜಮಾನ ಅಂದ್ರೆ. ಅಷ್ಟೇ ಏಕಲೇ, ಯಾರೇನೇ ಅಂದರು ಅವರ ಮಾತಿಗೆ ಕಿವಿ ಕೊಡದೆ ಸದಾ ಯುವಕರ ಬೆನ್ನೆಲುಬಾಗಿ ನಿಂತುಕೊಂಡು ಪ್ರೋತ್ಸಾಹ ಕೊಡುತ್ತಾ ನಮ್ಮಂತ ಕಲಾವಿದರ ಬಾಳಿನ ಬೆಳಕಾಗಿ ನಿಂತಿದ್ದಾರಲ್ಲ ನಮ್ಮ ಉಮೇಶ್ ಭೂಮಣ್ಣವರ್ ಅವರು ಕಣೋ ನಿಜವಾದ ಯಜಮಾನ ಅಂದ್ರೆ. ನೋಡು, ರೈತರಿಗಾಗಿ, ರೈತರಿಗೋಸ್ಕರ, ರೈತರ ಉದ್ಧಾರಕ್ಕಾಗಿ ಈ ಚುನಾವಣೆಯನ್ನು ಮಾಡುತ್ತಿದ್ದೇವೆ. ಈ ಚುನಾವಣೆ ಯುದ್ಧದಲ್ಲಿ ನನ್ನ ಪ್ರಾಣ ಹೋದರೂ ಸರಿ, ಈ ಯುದ್ಧದಲ್ಲಿ ನಿನ್ನ ಮುಂದೆ ಗೆದ್ದು ನಿಂತೆ ತೋರಿಸೇ ತೋರಿಸುತ್ತೇನೆ. ಲೇ ಆದಿಶೇಷ, ಮತ್ತೆ ನನ್ನ ನಿನ್ನ ಭೇಟಿ ಆ ಚುನಾವಣೆ ಯುದ್ಧದಲ್ಲಿ ಬರ್ತೇನೆ. ಅದಕ್ಕೆಮ್ಮ ಪ್ರಿಯಾ, ನಡೆಯಿರಿ ಹೋಗೋಣ.
<laughs> ಹೋಗು ಮಗನೇ ಹೋಗು. ಹರಕೆಗೆ ಬಿಟ್ಟ ಕೋಣವನ್ನು ಶೃಂಗಾರ ಮಾಡಿದಂತೆ ನಿನ್ನ ಕೊರಳಿಗೆ ಹೂಮಾಲೆ ಹಾಕಿ ನಿನ್ನನ್ನು ಊರ ತುಂಬೆಲ್ಲ ಮೆರವಣಿಗೆ ಮಾಡಿಸಿ ನಿನ್ನ ಕತ್ತನ್ನು ಕತ್ತರಿಸಿ ಇದೇ ನಮ್ಮ ಗ್ರಾಮ ದೇವತೆ ಎದುರಿಗೆ ಎಡೆಯನ್ನು ಅಡಿಯಾಗಿ ಇಡದಿದ್ದರೆ ನಾನು ಚಾರ್ಜ್ ರಾಜಕೀಯದ ಚಾಣಕ್ಯ ಆದಿಶೇಷನಲ್ಲವನ್ನು ತಿಳಿದುಕೋ ಮಗನೇ.
ಅಣ್ಣ, ಇಂಥ ಹುಚ್ಚು ಹಿಡಿದಿರುವ ನಾಯಿಯನ್ನು ಸುಮ್ಮನೆ ಬಿಟ್ಟರೆ ಮುಂದೊಂದು ದಿನ ನಮಗದು ಕಚ್ಚೆ ಕಚ್ಚುತ್ತದೆ ಅಣ್ಣ. ಅದು ಕಚ್ಚದ್ರೊಳಗಾಗಿ ಅದರ ನೆತ್ತಿಯನ್ನೇ ಸೀಳಬೇಕು ಅಣ್ಣ, ನೆತ್ತಿಯನ್ನೇ ಸೀಳಬೇಕು ಅಣ್ಣ. ಏಕೆ ಸುಮ್ಮನೆ ಇರುತ್ತಿರುವೆ? ಒಂದೇ ಒಂದು ಸಾರಿ ಈ ಒಂಟಿ ಸಲಗನಿಗೆ ಒಪ್ಪಿಗೆ ಕೊಟ್ಟು ಬಿಡು ಅಣ್ಣ.
ಆ ನಾಯಿಯನ್ನು ದರ ದರನೆ ಎಳೆದುಕೊಂಡು ಹೋಗಿ ನಮ್ಮೂರ ಹಗಸಿಯ ಬಾಗಿಲಿಗೆ ನೇತು ಹಾಕಿ ಬಿಡುತ್ತೇನೆ.
ತಡ್ಕೋರಿ ದನ್ಯಾರ, ಸ್ವಲ್ಪ ತಡ್ಕೋರಿ. ಹಗಲು ಹನ್ನೆರಡು ತಾಸು ರಾಜಕೀಯ ಮಾಡಿದವ್ರಿಗೆ ಮಾಡಿದವ್ರ ಮುಂದೆ ನಿಮಗ ಕಲ್ಸಾಕ್ ಬರ್ತಾನಲ್ರಿ ಇವ. ಬದಕಬಾರ್ದ್ರಿ ಮಗ, ಊರಾಗ ಬದಕಬಾರ್ದ. ಒಂದಿನ ಗೊತ್ತು ಮಾಡಿಬಿಡ್ರಿ, ಮುಗಿಸ್ಕೊಂಡ್ ಬಂದ್ಬಿಡೋಣ. ನಡ್ರಿ ಗೌಡ್ರ, ಹೋಗೋಣ.
ಸಲಗ, ಈ ಆದಿಶೇಷ ಸುಮ್ಮನೆ ಇದ್ದಾನೆ ಎಂದು ಮಾತ್ರಕ್ಕೆ ನೀನೇನು ಚಿಂತೆ ಮಾಡಬೇಡ. ನಮ್ಮ ಗುರಿ ಇರುವುದು ಆ ವಿಜ್ಞಾನ ಮೇಲೆ ಮಾತ್ರ. ಆ ವಿಜ ಅವನೇನು ಮಾಡುವುದು ಬೇಡ. ಯಾಕೆಂದರೆ ಅವನು ಮುಟ್ಟಿದರೂ ಸತ್ತು ಹೋಗ್ತಾನೆ, ಮುಟ್ಟದೇ ಇದ್ದರೂ ಸತ್ತು ಹೋಗ್ತಾನೆ. ಒಂದು ದಿನ ಹೊತ್ತು ನೋಡಿ ಗೊತ್ತು ಮಾಡುವನಂತೆ. ಸಲಗ, ಈಗ ಸುಮ್ಮನೆ ಮನೆಗೆ ನಡೆಯಿರಿ. ಪುಟ್ಟಪ್ಪ, ಇನ್ನು ನಮ್ಮ ಮುಂದಿನ ಕೆಲಸ.
ಆಯ್ಬಾಗ ಮೀಟಿಂಗ್ ಅಂತಂದು ಹೋಗೋದ್ರಿ, ಒಂದಿಟ್ಟು ಎಣ್ಣೆ ಹಾಕೋದು, ಮಕ್ಕೊಳೊಂದು ವಿಚಾರ ಮಾಡೋದ್ರಿ, ಅಷ್ಟೇ ನಮ್ಮ ಕೆಲಸ.